ಈ Dheshadholl ಪ್ರಜೆಗಳಿಗೆ ಶುಭೋದಯ. ಬಾನುವಾರದ ಮುಂಜಾನೆ ರೈಡ್ಗೆ ಸ್ವಾಗತ. ಚೆನ್ನಾಗಿದೆ ವೆದರ್ ಬೆಂಗಳೂರ್ದು ಇವತ್ತು. ಕ್ಲೌಡಿ ಆಗಿದೆ, ಮೋಡ ಮುಚ್ಕೊಂಡಿದೆ, ಫಾಗ್ ಕೂಡ ಇದೆ ಬೆಂಗಳೂರಲ್ಲಿ ಇವತ್ತು. ಫಾಗ್ ನೋಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಮುಂದೆ ಹೋದರೆ ನಿಮಗೂ ಫಾಗ್ ಕಾಣಿಸುತ್ತೆ. ನಾನು ಆಲ್ರೆಡಿ ಬೆಳಿಗ್ಗೆ ಒಂದು ರೌಂಡ್ ಸ್ವಲ್ಪ ಹೊರಗಡೆ ಹೋಗಿ ಬಂದಿದ್ದೆ. ಅವಾಗ ನೋಡಿದೆ ಫಾಗಿ ಇದೆ ವೆದರ್. ಸ್ವಲ್ಪ ಓಪನ್ ಸ್ಪೇಸಲ್ಲಿ ಕಾಣಿಸುತ್ತೆ ಫಾಗ್. ಇಲ್ಲೆಲ್ಲ ಬಿಲ್ಡಿಂಗ್ಗಳಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ. Let's go. S, ಇದು ನಮ್ಮ ಮೊದಲನೇ ವ್ಲಾಗ್ ರೈಡ್, ಮೊದಲನೇ ವಿಲಾಗ್ ರೈಡ್. ಜಸ್ಟ್ ಒಂದು ಸ್ಮಾಲ್ ಸ್ಪಿನ್, ಇಲ್ಲೇ ಒಂದು ರೌಂಡ್ ಹೋಗಿ ಬರೋಣ. Morning morning ಬೆಳಿಗ್ಗೆಯ ಬೆಳಗ್ಗಿನ ಎನ್ವಿರಾನ್ಮೆಂಟು, ವೆದರ್, ಪರಿಸರ ಹೇಗಿದೆ ಅಂತ ನೋಡ್ಕೊಂಡು ಬಂದಂಗೆ ಆಗತ್ತೆ. ಇನ್ನು ಈ Dheshadholl ಪ್ರಜೆಗಳೆಲ್ಲ ಹಾಯಾಗಿ ಮಲಗಿ ಸುಖವಾದ ನಿದ್ರೆ ಕಾಣ್ತಿರ್ತೀರ. ಹಾಗಾಗಿ ನಾನು ಬೇಗ ಎದ್ದು ಒಂದು ಮುಂಜಾನೆಯ ಸೊಬಗನ್ನು ಸವಿಯಲು ಹೊರಟಿದ್ದೀನಿ. ನನ್ನ ಜೊತೆ ಇನ್ನೊಬ್ಬರು ಜಾಯಿನ್ ಆಗ್ತಾರೆ, ನನ್ನ ಆಫೀಸ್ ಕೊಲೀಗ್, my friend. ತುಂಬ ಚಳಿ ಏನಿಲ್ಲ ಮುಂಜಾನೆ ಮುಂಜಾನೆ. ಹೇಳಬೇಕು ಅಂದರೆ ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ನೆಕ್ಸ್ಟು ಪ್ರಾಬಬ್ಲಿ ಫೆಬ್ರವರಿ ತನಕ ಇರುತ್ತೆ ಚಳಿಗಾಲ. ಇವಾಗ ಸ್ಟಾರ್ಟಿಂಗ್ ಚಳಿಗಾಲ ಆಗಿರೋದ್ರಿಂದ ಇನ್ನೂ ಅಷ್ಟು ಸ್ಟ್ರಾಂಗ್ ಆಗಿಲ್ಲ.
ಆಗೆಲ್ಲ ಮೇ ಬಿ ಡಿಸೆಂಬರ್ಗೆ ಅನ್ಸುತ್ತೆ ತುಂಬ ಚಳಿ ಇರ್ತಾ ಇತ್ತು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಆಚೆ ಬರೋದಕ್ಕೆ ಆಗ್ತಿರ್ಲಿಲ್ಲ, ಗಡ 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 ಅಂತ ನಡುಗ್ಸೋದು ಚಳಿ. ನೋಡೋಣ ಈ ಸಲ ಡಿಸೆಂಬರ್ಗೆ ಹೇಗಿರುತ್ತೆ ಚಳಿ ಅಂತ. ಇವಾಗಿನ್ನು ನವಂಬರ್ ಸೆಕೆಂಡ್ ಅಲ್ಲ ಇವತ್ತು, ಇನ್ನೂ ಅಷ್ಟೊಂದು ಚಳಿ ಏನು ಕಾಣಿಸ್ತಾ ಇಲ್ಲ. ಓ, ಈ ಮಂದಿ ನೋಡಪ್ಪ, ಹಾಂ, ಉತ್ತರ ಕರ್ನಾಟಕ ಮಂದಿ ಎಂತ ಗಟ್ಟಿಗಿರಂತ ಕಾರ್ ಮ್ಯಾಗ ಬೈಕ್ ಎತ್ತಿ ಕುಂದ್ರಸಕತ್ತಾರ. ಹಂಗಾರಿ ಅವರು ಹೊಂಟ್ರ ಅಂದ್ರ ಪೂರಾ ದುಂಡು ಕಟ್ಕೊಂತ ಹೊಂಟು ಬಿಡ್ತಾರ. ಹೇಗೆ ಕಾಣಿಸ್ತಾ ಐತ ವೆದರ್? ಹಾ, ಬೆಂಗಳೂರು ಟ್ರಾಫಿಕ್ ಇಲ್ಲದೆ ನೋಡೋದಕ್ಕೆ ಈ ಥರ ಸುಂದರವಾಗಿ ಕಾಣತ್ತೆ. ನಾನು ಬೆಳಿಗ್ಗೆ ಹೊರಗಡೆ ಹೋಗಿದ್ದಾಗ ಫಾಗ್ ತುಂಬಾನೇ ಫಾಗ್ ಇತ್ತು. ಇಲ್ಲೇನು ಫಾಗ್ ಕಾಣಿಸ್ತಾ ಇಲ್ಲ. ನೋಡೋಣ ಮುಂದೆ ಏನಾದರೂ ಓಪನ್ ಸ್ಪೇಸ್ ಇರುವಂಥ ಜಾಗದಲ್ಲಿ, ಮರ ಗಿಡಗಳಿರುವಂಥ ಜಾಗದಲ್ಲಿ ಅಲ್ಲಿ ಫಾಗ್ ಇರುತ್ತಾ ಅಥವಾ ಕ್ಲಿಯರ್ ಆಗಿಬಿಟ್ಟಿದೆಯಾ ಫಾಗ್ ಅಂತ. Just half an hour back just half an hour back ಅಷ್ಟೇ ನಾನು ನೋಡಿದ್ದು ಫಾಗಿ ವೆದರ್. ನೋಡುವ ಮುಂದೆ ಹೇಗಿದೆ ಅಂತ. ಹಾ, ನಡ್ರಿಪ್ಪ ನಡ್ರಿಪ್ಪ, ಸಿಗ್ನಲ್ ಬಿಟ್ಟೈತಿ ನಡ್ರಿ.
ಈ ಸೈಡ್ morning ಬರೋದಕ್ಕೆ ತುಂಬ ಚೆನ್ನಾಗಿರುತ್ತೆ ವೆದರ್. ಯಾಕಂದರೆ ಈ ಕಡೆ ಇನ್ನೂ ಒಂದಷ್ಟು ಓಪನ್ ಸ್ಪೇಸ್ ಇದ್ದು ಮರ ಗಿಡಗಳು ಉಳ್ಕೊಂಡಿದ್ದಾವೆ. ಹಾಗಾಗಿ ಚೆನ್ನಾಗಿರುತ್ತೆ morning ಟೈಮ್. ನನ್ನ ಹತ್ರ ಕೆಲವು ಡ್ರೋನ್ ಶಾಟ್ಸ್ ಇದೆ, ಅದೆಲ್ಲ ಸ್ಟೋರ್ ಮಾಡಿಟ್ಟಿದ್ದೀನಿ. ಟೈಮ್ ಸಿಕ್ಕಿದಾಗ ಹುಡುಕಿ ತೋರಿಸ್ತೀನಿ ಹೇಗಿದೆ ಈ ಕಡೆ ಅಂತ. ಹದ್ದಿನ ಕಣ್ಣಿನಲ್ಲಿ ಹೇಗೆ ಕಾಣಿಸುತ್ತೆ ಅಂತ. ಬರ್ಡ್ I view, ಪಕ್ಷಿ ಕಣ್ಣಿನ ನೋಟ ಅಲ್ಲ, ಪಕ್ಷಿ ನೋಟ. ಎಲ್ಲಾನು ಹಾಗೆ ಹಾಗೆ ಡೈರೆಕ್ಟ್ ಏನಂತಾರ ಟ್ರಾನ್ಸ್ಲೇಟ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ ಆಂಗ್ಲ ಭಾಷೆಯಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿದಾಗ. ಹ್ಮ್ ಇಲ್ಲೊಂದು ಹೊಸ ರೋಡ್ ಮಾಡಿದ್ದಾರೆ, ಗುಡ್, ಬೇಕಿತ್ತಿಲ್ಲಿ. ಯಾಕಂದ್ರೆ ಇಲ್ಲಿ ಒಂದು ಸಿಗ್ನಲ್ ನಿಂತ್ರೆ ಒಂದಷ್ಟು ದೂರ ಅಷ್ಟು ಗಾಡಿಗಳು ನಿಲ್ತಿದ್ದು. ಹಾ, ಇಲ್ಲೊಂದು ಸ್ವಲ್ಪ ಇದೆ ಫಾಗ್, ಗೊತ್ತಿಲ್ಲ ಕ್ಯಾಮರಾದ ಕಣ್ಣಿಗೆ ಹೇಗೆ ಕಾಣಿಸುತ್ತಂತ. ಹಾ, ಮುಂದೆ ಕ್ರಿಕೆಟ್ ಆಡಕತ್ತಾರಪ್ಪ ಬೆಳಿಗ್ಗೆ ಬೆಳಿಗ್ಗೆ. ನಾವು ಆಡ್ಬೇಕ್ರಿ, ಭಾರಿ ದಿವಸ ಆಗೈತೆ ಆಡಿ. ಕ್ರಿಕೆಟ್ ಆಡ್ಕೊಂತ ಬೆಳ್ದವ್ವಿ ನಾವು. ದೊಡ್ಡವರಾದ್ಮ್ಯಾಗ ಆಡದಾಗ ಬಿಟ್ಬಿಟ್ಟಿವಿ ಮಂದಿ. ಏನ್ ಮಾಡೋದಪ್ಪ, ಎಲ್ರು ಕೆಲಸ ಲೈಫು ಅಂತ ಬ್ಯುಸಿ ಆಗ್ಬಿಡ್ತಾರೆ ಬೆಳೀತಾ ಬೆಳೀತಾ ಬೆಳೀತಾ. ಅದರಲ್ಲೂ ಈ ಥರ ಸ್ವಲ್ಪ ಬೆಳಿಗ್ಗೆ ಎದ್ದು ಸ್ವಲ್ಪ ಅಲ್ಲಿ ಇಲ್ಲಿ ಒಡ್ಡಾಡೋದು, ಆಟ ಆಡೋದು, ಆ ಥರ ಸ್ವಲ್ಪ ಎಂಗೇಜ್ ಆಗಿರ್ಬೇಕು ನಾವು. ಆಕ್ಟಿವ್ ಆಗಿರ್ತೀವಿ ಲೈಫಲ್ಲಿ. ಇಲ್ಲ ಅಂದರೆ ಮಲಗು, ಬೆಳಗ್ಗೆ ಎದ್ದೇಳು, ತಿನ್ನು, ಕೆಲ್ಸಕ್ಕೆ ಹೋಗು, ಮನೆಗೆ ಬಾ, ಮಲಗು, ರಿಪೀಟ್ ಅಂತ ಮತ್ತೆ ಅದನ್ನೇ ರಿಪೀಟ್. ಎದ್ದು ಬೆಳಿಗ್ಗೆ ದಿನ ಕೈಂಕರ್ಯ ಮುಗಿಸಿ ಶುಚಿಯಾಗಿ ಮತ್ತೆ ತಿನ್ನು, ಕೆಲ್ಸಕ್ಕೆ ಹೋಗು, ಅಷ್ಟೇ ಆಗ್ಬಿಡುತ್ತೆ ಜೀವನ. ಇಲ್ರಿ ಬಾ, ಇದಕ್ಕೋ ಗೊತ್ತಿಲ್ಲ, ತಿಳಿವಲ್ತು. ಈ ಕಡೆ ಫಾಗೇ ಇರಲಿ ರೀ. ಅಲ್ಲಿ ನಮ್ಮನೆ ಕಡೆ ನಾನು ಬೆಳಿಗ್ಗೆ ಹೊರಗೆ ಹೊಂಟಿದ್ದಾಗ ಭಾರಿ ಫಾಗ್ ಇತ್ತು. ನಾನು ಈ ಕಡೆಯಿಂದ ತುಂಬ ಫಾಗ್ ಇರುತ್ತೆ ಅಂತ ಮಾಡಿದ್ದೆ, ಇದಕ್ಕೋ ಫಾಗ್ ಈ ಕಡೆನೂ ಇಲ್ಲ. ಹ್ಮ್ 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 ಏನ್ ಮಂದಿಪ ಗಾಡಿನಾಗ ಜೋರ್ ಸೌಂಡ್ ಮಾಡ್ತಾ ಹೊಂಟು ಬಿಟ್ರ ಅಂದ್ರೆ ಅದೇ ದೊಡ್ಡದಂತ ತಿಳಿದು ಬಿಡ್ತಾರೆ ಮಂದಿ. ಎಷ್ಟು ಕರ್ಕಶವಾಗಿದೆ ಅಂದ್ರೆ ಸೌಂಡು. ಆ ಗಾಡಿ ಮೇಲೆ ಒಂದು ಜಿಗುಪ್ಸೆ ಬಂದ್ಬಿಡುತ್ತೆ ಜೀವನದಲ್ಲಿ. ಹ್ಮ್ ಆ ಕಡೆ ಐತ್ರಿಪ್ಪ ಫಾಗ್ ಐತಿ, ಆ ಕಡೆ ಕಾಣ್ಲಿಕ್ಕತ್ತದ ನನಗೆ. ಐತಿ ಐತಿ ಫಾಗ್ ಐತಿ. ನಾ ಈಗ ಬಂದೀನಿ ಮೈಸೂರು ರೋಡ್ನಾಗ, ಮೈಸೂರು ರೋಡ್ ಮುಟ್ಟೇನಿ. ಹಿಂಗ ಮುಂದ ಹೊಂಟೇನ್ ನೋಡ್ರಿಪ್ಪ. ಮಸ್ತ್ ಅದ morning morning ಗಾಡಿ ಹೊಡಿಲಿಕ್ಕೆ ಮಸ್ತ್ ಅದ.
ಮತ್ತೆ ಎಂಥ ಸಮಾಚಾರ ರೀ ಈ Dheshadholl ಪ್ರಜೆಗಳೇ? ಹೇಳಿ, ಹೇಗಿದೆ ಜೀವನ, ಹೇಗಿದೆ ಲೈಫ್? ನೀವುಗಳು ಕೂಡ ನಮ್ಮ ಥರ ಆಫೀಸ್ ಮನೆ ಆಫೀಸ್ ಮನೆ ಅನ್ನೋದೇ ಆಗ್ಬಿಟ್ಟಿದೆಯಾ ಲೈಫು, ಅಥವಾ ಸ್ವಲ್ಪ ಈ ಥರ ಬಿಡುವು ಮಾಡಿಕೊಂಡು ನಿಮ್ಮದೇ ಆದ ರೀತಿಯಲ್ಲಿ ಲೈಫ್ ಎಂಜಾಯ್ ಮಾಡ್ತಿದ್ದೀರಾ, ಅಥವಾ ಅದೇ ಮೆಕ್ಯಾನಿಕಲ್ ಲೈಫ್ ಥರ ಕೆಲಸ ಆಫೀಸ್ ಕೆಲಸ ಆಫೀಸ್ ಮನೆ ಬಿಸ್ನೆಸ್? ನಮ್ಮ ರೋಡ್ಗಳು ಇನ್ನೂ ಸುಧಾರಣೆ ಆಗಿಲ್ಲ. ಏನು ಶೇಕ್ ಇಲ್ದಂಗೆ ಆರಾಮ ನೈಸ್ ಹೋಗುವಂಥ ರೋಡು ತುಂಬ ಕಮ್ಮಿ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ ಈಗ. ಇನ್ನು ಮಳೆಗಾಲ ಮುಗೀತಲ್ಲ, ಇನ್ನು ಮುಂದೆ ಬೇಸಿಗೆಗಾಲ ಬರುತ್ತೆ, ಚಳಿಗಾಲ ಆಗಿ ಬೇಸಿಗೆಗಾಲ ಬರುತ್ತೆ, ಮಳೆ ಕಮ್ಮಿ ಇರುತ್ತೆ. ಸೊ ರೋಡ್ ರಿಪೇರು ಅಥವಾ ರೋಡ್ ರೀಕನ್ಸ್ಟ್ರಕ್ಷನ್ ಏನಾದ್ರು ಮಾಡಿದ್ರೆ ಒಳ್ಳೆ ಟೈಮ್. ಇಲ್ಲಿ ಸಿಮೆಂಟ್ ರೋಡ್ ಆಗಿದೆ, ಚೆನ್ನಾಗಿದೆ. ಕಾಂಕ್ರೀಟ್ ರೋಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕಂಡೀಷನ್ಸ್ ಅಪ್ಲೈ, ಕ್ವಾಲಿಟೇಟಿವ್ ರೋಡ್ ಚೆನ್ನಾಗಿರುತ್ತೆ ಅಷ್ಟೇ. ಇಲ್ಲ ಅಂದರೆ ಕಾಂಕ್ರೀಟ್ ರೋಡ್ ಆದರೂ ಆಯಿತು, ಟಾರ್ ರೋಡ್ ಆಯಿತು ಆಯಿತು, ಅದೇ ಕತೆ. ಗುಂಡಿಗಳಲ್ಲಿ ರಸ್ತೆ, ರಸ್ತೆಗಳಲ್ಲಿ ಗುಂಡಿ, ಗುಂಡಿಗಳಲ್ಲಿ ರಸ್ತೆ ಅಂತ ಬೆಂಗಳೂರಲ್ಲಿ. ಇಲ್ಲೊಂದು ಕೆರೆ ಇದೆ, ಚೆನ್ನಾಗಿದೆ ನೋಡೋದಕ್ಕೆ. ಮಾರ್ನಿಂಗ್ ವಾಕಿಂಗ್ ಪಾತ್ ಎಲ್ಲ ಇದೆ ಇಲ್ಲಿ, ಚೆನ್ನಾಗಿದೆ. ಮತ್ತೆ ವೆದರ್ ಮಳೆಗಾಲದಲ್ಲಿ ತುಂಬಿಕೊಳ್ಳುತ್ತೆ, ಏನಾದ್ರು ಸ್ಟಿಲ್ ವಾಟರ್ ಆಗಿಬಿಡುತ್ತೆ, ನಿಲ್ತಾ ಮೊನ್ನೆ ಮಣ್ಣಲ್ಲೇ ಇದೆ, ಪೇವ್ಮೆಂಟ್ಸ್ ಎಲ್ಲ ಮಾಡಿದೆ. ಇನ್ನೊಂದು ಏನು ಮಾಡ್ತಾರೆ ಅಂದರೆ ಸಿಮೆಂಟಿಂಗ್ ಮಾಡಿಬಿಡ್ತಾರೆ. ಸೊ ವಾಟರ್ ಭೂಮಿ ಒಳಗಡೆ ಅಬ್ಸಾರ್ಬ್ ಆಗಲ್ಲ, ಇಂಗಲ್ಲ ನೀರು ಭೂಮಿ ಒಳಗೆ. ಹಾಗಾಗಿ ಅದು ನಿಂತ ನೀರಾಗ್ಬಿಡುತ್ತೆ. ನೀರು ಆವಿಯಾಗಿ ಮಣ್ಣಲ್ಲಿ ಹಿಂಗಿ ಈ ಥರ ಎಲ್ಲ ಆದರೆ ಸ್ವಲ್ಪ ಸೈಕಲ್ ಆಗ್ತಾ ಇರುತ್ತೆ ನೀರು, ಇಲ್ಲಾಂದರೆ ನಿಂತ ನೀರಾಗ್ಬಿಡುತ್ತೆ ಅದು. ಈ ಕಡೆ ಎಲ್ಲ ಒಂದು ಕಾಲದಲ್ಲಿ ಈ ಥರ ರೋಡ್ ಇರಲಿ, ಈ ಬಿಲ್ಡಿಂಗ್ಗಳು ಬಿಡಿ, ಬಿಲ್ಡಿಂಗ್ಗಳು ಆಸ್ ಆ್ಯಂಡ್ ಟೈಮ್ ಪ್ರೋಗ್ರೆಸ್ ಮೇಲೆ ಏಳ್ತಾ ಇರುತ್ತೆ. ಈ ಜಾಗ ಹೆಂಗಿತ್ತಂದ್ರೆ ರೋಡೇ ಇರಲಿಲ್ಲ ಇಲ್ಲಿ. ಸುಮ್ಮನೆ ಒಂದು ಕಾಲ್ದಾರಿ ಅಂತ ಇರುತ್ತಲ್ಲ, ಈ ಥರ ನಡೆದಾಡೋದಕ್ಕೆ, ಒಂದು ಸ್ಕೂಟರ್ ಓಡಿಸೋದಕ್ಕೆ, ಒಂದು ಸೈಕಲ್ ಓಡಿಸೋದಕ್ಕೆ, ಆ ಥರ ಇತ್ತು ಅವಾಗ ಒಂದು ಕಾಲದಲ್ಲಿ. ಒಂದು ಕಾಲದಲ್ಲಿ ಅಂದರೆ ಸುಮಾರು ಒಂದು ಹದಿನೈದು ವರ್ಷನೇ ಇರ್ಬೋದು ಅನ್ಕೊಂತೀನಿ, ತುಂಬ ಹಿಂದೆ ಏನಲ್ಲ, ಹದಿನೈದು ವರ್ಷದಲ್ಲಿ. ಇವಾಗ ಹೇಗಾಗಿದೆ ಅಂದರೆ ಈ ರೋಡು, ಅದನ್ನ ನೋಡಬೇಕು ಅಂತ ಅಂದರೆ ಒಂದು ಒಂಬತ್ತು ಗಂಟೆಗೆ ಬನ್ನಿ ಜನಗಳೇ ಈ ಕಡೆ, ಪ್ರಜೆಗಳೇ, ಈ Dheshadholl ಪ್ರಜೆಗಳೇ. ಒಂದು ಒಂಬತ್ತು ಗಂಟೆಗೆ ಬಂದರೆ ಈ ಕಡೆ, ಒಂಬತ್ತು ಗಂಟೆ ಅಂದರೆ ಇಲ್ಲಿನ ಟ್ರಾಫಿಕ್ ದರ್ಶನ ನಿಮಗೆ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಬ್ಯುಸಿಯಾಗಿದೆ. ಇನ್ನೊಂದೇನೆಂದರೆ ಮುಂದೆ ಹೋಗ್ತಾ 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 ಬೇರೆ ಬೇರೆ ಏರಿಯಾಗೆಲ್ಲ ಕನೆಕ್ಷನ್ಸ್ ಡೆವಲಪ್ ಆಗಿರೋದ್ರಿಂದ ಸೊ ಫ್ಲೋಯಿಂಗ್ ಟ್ರಾಫಿಕ್ ಇರುತ್ತೆ. ಏನಪ್ಪ ಸಿಗ್ನಲ್ ಆಫ್ ಆಯ್ತು ಅಂತ ಕಾಣುವಂತೆ ರೆಡ್ ಇಲ್ಲ, ಗ್ರೀನ್ ಇಲ್ಲ, ಎಲ್ಲೋ ಇಲ್ಲ, ಆರೆಂಜು ಇಲ್ಲ. ಗುಡ್ ರೋಡ್ ಹೋಗೋಣ. ಹಾಂ, ಹೋಗೋಣ. ತುಂಬಾ ರ್ಯಾಪಿಡ್ ಡೆವಲಪ್ಮೆಂಟ್ ಆಗಿದೆ ಈ ಕಡೆ ಏರಿಯಾಗಳಲ್ಲಿ. ಆವಾಗೆಲ್ಲ ಕನಕಪುರಕ್ಕೆ ಹೋಗ್ಬೇಕು, ಜಾತ್ರೆ ಹೋಗ್ಬೇಕು ಅಂತಂದ್ರೆ ಊರು ಸುತ್ತಿ ಹೋಗ್ಬೇಕಿತ್ತು. ಇವಾಗೆಲ್ಲ ಏರಿಯಾಗಳು ಡೆವಲಪ್ ಆಗ್ತಾ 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 ಕನೆಕ್ಟಿವಿಟಿನೂ ಚೆನ್ನಾಗಿ ಡೆವಲಪ್ ಆಗಿದೆ. ಆ ಕಡೆಯಿಂದ ಆದರೂ ಹೋಗೋಣ, ಯಾವ್ದಾದ್ರು ಒಂದು ರೋಡ್ ಸಿಕ್ಕೇ ಸಿಗುತ್ತೆ ತಾನೆ. ಹಾಗೆ ಹೋಗ್ತಾ ಇರ್ಬೋದು.
ಮಳೆ ಬರೋ ಹಾಗಿದೆ. ಈಗ ಸಮಯ ಎಂಟು ಗಂಟೆ. ಮಳೆ ಬರುವ ಮುನ್ಸೂಚನೆ, ಮೋಡ ಕವಿದ ವಾತಾವರಣ.